Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 6 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರೋ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಮೊದಲನೇ ಉದ್ಯೋಗ ಕಾಂತಿವೀರ ಸಂಗೊಳ್ಳಿ ರಾಯಣ್ಣ ಸೈನಿಕ ಶಾಲೆ ನೇಮಕಾತಿ. ಓಕೆ, ಇದು ಚಿಲಕಾಡಿ, ಬೆಳಗಾವಿ ಜಿಲ್ಲೆ. ಓಕೆ, ಕಾಂತಿವೀರ ಸಂಗೊಳ್ಳಿ ರಾಯಣ್ಣ ಸೈನಿಕ ಶಾಲೆ ಚಿಲಕಾಡಿ, ಬೆಳಗಾವಿ ಜಿಲ್ಲೆಯಲ್ಲಿ ಖಾಲಿ ಇರುವಂಥ ವಿವಿಧ ಅನುದಾನಿತೇತರ ಹುದ್ದೆಗಳ ಭರ್ತಿಗೆ ಅರ್ಹ ಅಭ್ಯರ್ಥಿಗಳ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿರುವಂಥ ಹುದ್ದೆಗಳು ಮಹಿಳಾ ವಾರ್ಡನು ಒಂದು ಹುದ್ದೆ, 2 ಪುರುಷ ನರ್ಸು ಒಂದು ಹುದ್ದೆ, ಗುಮಾಸ್ತ LDC 2 ಹುದ್ದೆ. ಸರಿ, ಅರ್ಜಿಯನ್ನು ಸಲ್ಲಿಸುವಂಥ ವಿಧಾನ ಇದೆಯಲ್ಲ, ತುಂಬ ಸುಲಭವಾಗಿದೆ. ಅರ್ಜಿ ನಮೂನೆಯನ್ನು ಶಾಲೆಯ ಅಧಿಕೃತ ವೆಬ್ಸೈಟಿಂದ ಡೌನ್ಲೋಡ್ ಮಾಡ್ಬೋದು. ಇಲ್ಲಿ ವೆಬ್ಸೈಟ್ ಕೊಟ್ಟಿದ್ದೇವೆ, ಈ ವೆಬ್ಸೈಟಿಗೆ ವಿಸಿಟ್ ಮಾಡಿ ನೀವು ಇಲ್ಲಿಂದ ನಿಮ್ಮ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ ಸರಿ, ಡೌನ್ಲೋಡ್ ಮಾಡಿದ ಮೇಲೆ ನಿಮ್ಮ ಇದನ್ನು ಕಳಿಸ್ಕೋಬೇಕು ಇಲ್ಲಿ ಕೆಳಗೆ ಇರುವಂಥ ಇಮೇಲ್ ಐಡಿಗೆ. ಸರಿ, ಪ್ರಮುಖ ದಿನಾಂಕ ಅರ್ಜಿ ಪ್ರಾರಂಭ 1 ಡಿಸೆಂಬರ್ಗೆ ಪ್ರಾರಂಭ ಆಗಿದೆ. ಕೊನೆಯ ದಿನಾಂಕ 26 ಡಿಸೆಂಬರ್ ಅಂತ ಹೇಳಿದ್ದಾರೆ. ಸರಿ, ಕಚೇರಿ ವಿಳಾಸ ಕಾಂತಿವೀರ ಸಂಗೊಳ್ಳಿ ರಾಯಣ್ಣ ಸೈನಿಕ ಶಾಲೆ, ಚಿಲಕಾಡಿ, ಬೆಳಗಾವಿ ಜಿಲ್ಲೆ 591115. ಓಕೆ ಫ್ರೆಂಡ್ಸ್, ಹೆಚ್ಚಿನ ಮಾಹಿತಿಗಾಗಿ ಅಧಿಕೃತ ಸೂಚನೆಯನ್ನು ಗಮನಿಸಿ. ಓಕೆ, ವೆಬ್ಸೈಟಿಂದ ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ಓಕೆ, ಹಾಗೆ ಎರಡನೇ ಉದ್ಯೋಗ RBI ನೇಮಕಾತಿ ಅಧಿಸೂಚನೆ ಗ್ರೂಪ್ ಸಿ ಹುದ್ದೆಗಳು. ಭಾರತೀಯ ರಿಸರ್ವ್ ಬ್ಯಾಂಕ್ ವತಿಯಿಂದ ಗ್ರೂಪ್ ಸಿ ವರ್ಗದ ವಿವಿಧ ಹುದ್ದೆಗಳ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಸರ್ಕಾರಿ ಉದ್ಯೋಗಗಳು ಬಯಸುವವರಿಗೆ ಉತ್ತಮ ಒಂದು ಅವಕಾಶ ಫ್ರೆಂಡ್ಸ್. ಇಲ್ಲಿರುವಂಥ ಹುದ್ದೆಗಳು ಡ್ರೈವರು, ಅಟೆಂಡೆಂಟು, ಇತರೆ ಗ್ರೂಪ್ ಸಿ ಹುದ್ದೆಗಳು. ಇಲ್ಲಿ ಅರ್ಹತೆಗಳು ಹುದ್ದೆಗನುಸಾರ 10ನೇ ಅಥವಾ 12ನೇ ಅಥವಾ ಪದವಿ. ಓಕೆ, ವಯೋಮಿತಿ ಕನಿಷ್ಠ ಹಾಗೂ ಗರಿಷ್ಠ ವಯೋಮಿತಿ ಹುದ್ದೆಗನುಸಾರ ನಿಗದಿಪಡಿಸಲಾಗಿದೆ. ಸರ್ಕಾರಿ ನಿಯಮಾನುಸಾರ ವಯೋಮಿತಿ ಸಡಿಲಿಕೆ ಕೂಡ ಲಭ್ಯವಿದೆ. ಇಲ್ಲಿ ನಿಮ್ಮನ್ನು ಆಯ್ಕೆ ಪ್ರಕ್ರಿಯೆಯಲ್ಲಿ ಲಿಖಿತ ಪರೀಕ್ಷೆ ಮತ್ತು ಕೌಶಲ್ಯ ಮತ್ತು ಪ್ರಾಯೋಗಿಕ ಪರೀಕ್ಷೆ ಮತ್ತು ದಾಖಲೆ ಪರಿಶೀಲನೆ ಮೂಲಕ ನಿಮ್ಮನ್ನು ಆಯ್ಕೆ ಮಾಡಲಾಗುತ್ತೆ. ಅರ್ಜಿ ಸಲ್ಲಿಸುವಂಥ ವಿಧಾನ 6 ಜನವರಿ 2026 ಕೊನೆಯ ದಿನಾಂಕ. ಓಕೆ ಸರಿ, ಅಧಿಕೃತ ವೆಬ್ಸೈಟ್ ಇಲ್ಲಿ ಕೊಡಲಾಗಿದೆ. ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿಕೊಂಡು ನೀವು ನಿಮ್ಮ ಅರ್ಜಿಯನ್ನು ಸಲ್ಲಿಸ್ಬೋದು ಫ್ರೆಂಡ್ಸ್. ಹಾಗೆ ಮೂರನೇ ಉದ್ಯೋಗ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಾತಿ ನೇಮಕಾತಿ. ಕರ್ನಾಟಕದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿ ಹುದ್ದೆಗಳ ಅರ್ಹ ಮಹಿಳಾ ಅಭ್ಯರ್ಥಿಗಳ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿರುವಂಥ ಹುದ್ದೆಗಳು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಅಂಗನವಾಡಿ ಸಹಾಯಕಿ ಹುದ್ದೆಗಳು ಲಭ್ಯವಿದೆ. ಒಟ್ಟು ಹುದ್ದೆಗಳು 946 ಹುದ್ದೆಗಳು. ಅಂಗನವಾಡಿ ಕಾರ್ಯಕರ್ತೆ 117, ಅಂಗನವಾಡಿ ಸಹಾಯಕಿ 829. ಇಲ್ಲಿ ಶೈಕ್ಷಣಿಕ ಅರ್ಹತೆ 10ನೇ ತರಗತಿ ಅಥವಾ 12ನೇ ತರಗತಿ ಉತ್ತೀರ್ಣ ಹೇಳ್ತಿದ್ದಾರೆ. ಇಲ್ಲಿ ವಯೋಮಿತಿ ಕನಿಷ್ಠ 19, ಗರಿಷ್ಠ 35. SC, ST, OBC, PWD ಅಭ್ಯರ್ಥಿಗಳಿಗೆ ಸರ್ಕಾರದ ನಿಯಮಾನುಸಾರ ವಯೋಮಿತಿ ಸಡಿಲಿಕೆ ಲಭ್ಯವಿದೆ. ಸರಿ, ಅರ್ಜಿಯನ್ನು ಸಲ್ಲಿಸುವಂಥ ವಿಧಾನ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿ ಸಲ್ಲಿಸುವಂಥ ಕೊನೆಯ ದಿನಾಂಕ 9 ಜನವರಿ 2026. ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ಸಿವಿಯನ್ನು, ಅಂದರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಫ್ರೆಂಡ್ಸ್. ಓಕೆ, ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ ಜನರಲ್ ಸ್ಟೋರಿಗೆ ಸಿಬ್ಬಂದಿ ಅಗತ್ಯ ಅಂತ ಹೇಳ್ತೀವಿ, ಅಗತ್ಯವಿದೆ. ಬಿಜೈ ಕಾಪಿಕಾಡು ಪ್ರದೇಶದಲ್ಲಿ ಜನರಲ್ ಸ್ಟೋರಿಗೆ ಅರ್ಹ ಸಿಬ್ಬಂದಿಯನ್ನು ನೇಮಕ ಮಾಡಿಕೊಳ್ಳಲಾಗುತ್ತೆ. ಕೆಲಸದ ಸ್ವರೂಪ ಇದು ಫುಲ್ ಟೈಮ್ ಕೂಡ ಇದೆ, ಹಾಗೆ ಪಾರ್ಟ್ ಟೈಮ್ ಕೂಡ ಇದೆ. ಓಕೆ, ಪಾರ್ಟ್ ಟೈಮು ಭಾಗಕಾಲಿಕ ಅಂದರೆ ಬೆಳಿಗ್ಗೆ ಮಾರ್ನಿಂಗು. ಓಕೆ, ಇದು ಕೆಲಸದ ಸ್ಥಳ ಬಿಜೈ ಕಾಪಿಕಾಡು. ಕೆಲಸಕ್ಕೆ ಆಸಕ್ತಿ ಇರುವವರು ಗ್ರಾಹಕರೊಂದಿಗೆ ಉತ್ತಮ ಮಾತನಾಡುವಂಥ ಸಾಮರ್ಥ್ಯ ಇರಬೇಕು, ಹಾಗೆ ಅನುಭವ ಇದ್ದವರಿಗೆ ಆದ್ಯತೆ ಕೊಡ್ತಿದ್ದಾರೆ. ಎರಡು ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ಮುಖಾಂತರ ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ಓಕೆ, ಸ್ಥಳೀಯರು ಟ್ರೈ ಮಾಡ್ಬೋದು, ಮಿಸ್ ಮಾಡ್ಕೋಬೇಡಿ. ನಂಬರು 8549022717. ಎರಡನೇ ನಂಬರು 8147902009. ಹಾಗೆ ಐದನೇ ಉದ್ಯೋಗ ರಾಮರಾಜ್ ಕಾಟನ್ನಿಂದ ವಿಶೇಷ ಹುದ್ದೆ ಅವಕಾಶ. ಓಕೆ, ರಾಮರಾಜ್ ಕಾಟನ್ ಸಂಸ್ಥೆಯಿಂದ ತಕ್ಷಣವೇ ನೇಮಕಾತಿ ನಡೀತಾ ಇದೆ. ಆಸಕ್ತಿ ಇರುವಂಥ ಅಭ್ಯರ್ಥಿಗಳು ಹುದ್ದೆಗಳಿಗೆ ಟ್ರೈ ಮಾಡ್ಬೋದು. ಓಕೆ, ಹುದ್ದೆಗಳು ಎಕ್ಸಿಕ್ಯೂಟಿವ್ಗಳು, ಸೀನಿಯರ್ ಎಕ್ಸಿಕ್ಯೂಟಿವ್ಗಳು ಹುದ್ದೆಗಳು ಖಾಲಿ ಇವೆ. ಸೌಲಭ್ಯ ಆಕರ್ಷಕ ವೇತನ ಮತ್ತು ಕಾನೂನುಬದ್ಧ ಸೌಲಭ್ಯ, PF, ESI, ಹಾಗೆ ಆಕರ್ಷಕ ದೈನಂದಿನ ಪ್ರಯಾಣ ಕೂಡ ಭತ್ಯೆ ಕೊಡ್ತಾ ಇದ್ದಾರೆ. ಪ್ರೋತ್ಸಾಹಧನ ಕೂಡ ಕೊಡ್ತಾ ಇದ್ದಾರೆ. ನೀವು ತರಬೇಕಾದಂಥ ಡಾಕ್ಯುಮೆಂಟು ರಿಸ್ಯೂಮ್ ಪ್ರತಿ, ಪಾಸ್ಪೋರ್ಟ್ ಸೈಜ್ ಫೋಟೋ, ಇತ್ತೀಚೆಗೆ ಡೌನ್ಲೋಡ್ ಮಾಡಿದ ಆಧಾರ ಕಾರ್ಡು ಮತ್ತು ಶೈಕ್ಷಣಿಕ ಪ್ರಮಾಣ ಪತ್ರಗಳ ಪ್ರತಿಯನ್ನು ತಗೊಂಡು ಬರಬೇಕು. ಮೂರು ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ಮುಖಾಂತರ ಮಾಹಿತಿನ ಪಡೆದುಕೋಬೋದು. ನಂಬರು 9585818147. ಎರಡನೇ ನಂಬರು 6383390147. ಮೂರನೇ ನಂಬರು 6381192147. ಓಕೆ ಫ್ರೆಂಡ್ಸ್, ಹೀಗೆ ಕೊನೆಯ ಉದ್ಯೋಗ ನಿಮಗೆ ನೇಮಕಾತಿ. ಇದು ಬೆಳಗಾವಿಯಲ್ಲಿ ಸ್ಫೂರ್ತಿ ಹಾರ್ಬಲ್ಸ್ ಬೆಳಗಾವಿ ಸಂಸ್ಥೆಯಲ್ಲಿ ಕೆಳಕಂಡ ಹುದ್ದೆಗಳಿಗೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತೆ. ಆಯ್ಕೆ ಇರುವಂಥ ಲಭ್ಯ ಇರುವಂಥ ಹುದ್ದೆಗಳು graphic designer, receptionist, sales executive, sales officer, marketing manager, HR manager, accountant.
ಕೆಲಸದ ಸ್ಥಳ ಸ್ಫೂರ್ತಿ ಹರ್ಬಲ್ಸ್, ಬೆಳಗಾವಿ. ಓಕೆ, ಹರ್ಬಲ್ ಬ್ರ್ಯಾಂಡ್ನೊಂದಿಗೆ ಕೆಲಸ ಮಾಡುವಂಥ ಒಳ್ಳೆಯ ಅವಕಾಶ, ವೃತ್ತಿ ಬೆಳವಣಿಗೆ ಮತ್ತು ಸ್ಥಿರ ಭವಿಷ್ಯ, ಆಕರ್ಷಕ ವೇತನ ಮತ್ತು ಉತ್ತಮ ಕೆಲಸದ ವಾತಾವರಣ. ಸರಿ, ನಿಮಗೆ ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ಎರಡು ನಂಬರ್ ಕೊಡ್ತಾ ಇದ್ದೀನಿ. ಬೆಳಗಾವಿಯಲ್ಲಿ ನಂಬರ್ ನೋಟ್ ಮಾಡ್ಕೊಳ್ಳಿ: 9482119131. ಎರಡನೇ ನಂಬರು 9611331158. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಆರು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.